ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮ ಅಮೃತ. ಈ ದಿನ ನಾನೊಂದು ರಾಜ ಏಳು ಮೀನುಗಳ ಕಥೆಯನ್ನ ಹೇಳ್ತೀನಿ. ಒಮ್ಮೆ ರಾಜ ಬೇಟೆ ಆಡಿ ಏಳು ಮೀನುಗಳನ್ನ ತಂದ. ಆರು ಅರಿಷಡ್ ವರ್ಗಗಳು, ಏಳನೆಯದು ಕೋರಿಕೆ. ಕೋರಿಕೆ ಒಣಗಲಿಲ್ಲ, ಅರಿಷಡ್ ವರ್ಗಗಳು ಒಣಗ್ತು. ಆಗ ಕೋರಿಕೆಯನ್ನ ಕೇಳ್ತಾನೆ, ಕೋರಿಕೆ ಕೋರಿಕೆ ನೀನ್ ಯಾಕೆ ಒಣಗಲಿಲ್ಲ ಅಂತ. ಆಗ ಕೋರಿಕೆ ಹೇಳುತ್ತೆ, ನಾನೇನ್ ಮಾಡ್ಲಿ, ಅಜ್ಞಾನ ಅಡ್ಡ ಬಂತು ಅನ್ನತ್ತೆ. ಅಜ್ಞಾನ ಅಜ್ಞಾನ ನೀನ್ ಯಾಕೆ ಅಡ್ಡ ಬಂದೆ ಅಂದ್ರೆ, ನಾನೇನ್ ಮಾಡ್ಲಿ, ಜ್ಞಾನ ನನ್ನನ್ನ ಮೇಯಿಸ್ಲಿಲ್ಲ. ಜ್ಞಾನ ಜ್ಞಾನ ನೀನ್ ಯಾಕೆ ಮೇಯಿಸ್ಲಿಲ್ಲ, ನೀನ್ ಯಾಕೆ ಮೇಯ್ದಿಲ್ಲ ಅಂದ್ರೆ, ನಾನೇನ್ ಮಾಡ್ಲಿ, ಗೊಲ್ಲ ನನ್ನನ್ನ ಮೇಯಿಸ್ಲಿಲ್ಲ ಅನ್ನತ್ತೆ. ಗೊಲ್ಲ ಗೊಲ್ಲ ನೀನ್ ಯಾಕೆ ಮೇಯಿಸ್ಲಿಲ್ಲ ಅಂದ್ರೆ, ನಾನೇನ್ ಮಾಡ್ಲಿ, ಅಮ್ಮ ನನಗೆ ಬುದ್ಧಿ ಅನ್ನುವಂತಹ ಅನ್ನವನ್ನ ಕೊಟ್ಟಿಲ್ಲ ಅಂತಾನೆ. ಆಗ ಅಮ್ಮ ಹತ್ರ ಹೋಗಿ, ಅಮ್ಮ ಅಮ್ಮ ನೀನ್ ಯಾಕೆ ಬುದ್ಧಿ ಅನ್ನುವಂತಹ ಅನ್ನವನ್ನ ಗೊಲ್ಲನಿಗೆ ಕೊಟ್ಟಿಲ್ಲ ಅಂದ್ರೆ, ನಾನೇನ್ ಮಾಡ್ಲಿ, ಅವನು ಸಂಸಾರ ಅನ್ನುವಂತಹ ಪ್ರಾಪಂಚಿಕತೆಯಲ್ಲಿ ಬಿದ್ದು ಮಕ್ಳಿಗ್ ಮದ್ವೆ ಆಗಿಲ್ಲ, ನನಗ್ ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆ, ಹೆಲ್ತ್ ಇಶ್ಯೂಸ್ ಇದೆ, ನನ್ ಟೈಮೇ ಚೆನ್ನಾಗಿಲ್ಲ, ನನ್ನ ಹಣೆ ಬರ ಸರಿ ಇಲ್ಲ ಅಂತ ಸಂಸಾರದಲ್ಲಿ ಬಿದ್ದು ಗೊಳು ಅಂತ ಅಳ್ತಾ ಇದ್ದಾನೆ ಸಂಸಾರಿಯಾಗಿ ಅಂತ ಹೇಳ್ತಾಳೆ. ಆಗ ಸಂಸಾರಿ ಸಂಸಾರಿ ನೀನ್ ಯಾಕೆ ಅಳ್ತಾ ಇದೀಯಾ ಅಂತ ಕೇಳಿದ್ರೆ, ನನಗೆ ಸಂಸಾರ ಅನ್ನುವಂತಹ ಇರುವೆ ಕಚ್ತು, ಅದಕ್ಕೆ ಅಳ್ತಾ ಇದ್ದೀನಿ ಅಂತಾನೆ. ಆಗ ಸಂಸಾರ ಅನ್ನುವಂತಹ ಇರುವೆ ಹತ್ರ ಹೋಗಿ ರಾಜ ಕೇಳ್ತಾನೆ, ಸಂಸಾರದಿರುವೆ ಸಂಸಾರದಿರುವೆ ನೀನ್ ಯಾಕೆ ಕಚ್ಚಿದೆ ಸಂಸಾರಿಗೆ ಅಂದ್ರೆ, ಆ ಕರ್ಮ ಅನ್ನುವಂತಹ ನನ್ನ ಬಂಗಾರದ ಉತ್ತದಲ್ಲಿ ಕೈ ಇಟ್ರೆ ಕಚ್ಚದೆ ಇರ್ತೀನ ಅಂತ ಕೇಳುತ್ತೆ. ಸ್ನೇಹಿತರೆ, ಕರ್ಮ ಯಾರನ್ನು ಬಿಟ್ಟಿದ್ದಲ್ಲ, ಅದು ಬಂಗಾರದ ಉತ್ತ ಇದ್ದ ಹಾಗೆ. ಅದರಿಂದ ನಾವು ಹೊರಗಡೆ ಬರ್ಬೇಕು ಅಂದ್ರೆ ಇನ್ನೊಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಒಂದು ಜೇನ್ತುಪ್ಪದಲ್ಲಿ ನೊಣ ಆ ಜೇನ್ತುಪ್ಪನ ತಿನ್ನಕ್ಕೆ ಅಂತ ಹೋಗಿ ಅದ್ರೊಳಗಡೆ ಬಿದೋಗ್ಬಿಡುತ್ತೆ. ಯಾರೋ ನೋಡಿ ಹೇಳ್ತಾರೆ, ಅಯ್ಯೋ ಜೇನ್ತುಪ್ಪದಲ್ಲಿ ನೊಣ ಬಿದ್ದೋಗಿದೆ, ಬಿಟ್ರೆ ಅದಕ್ಕೆ ಹಾರಕ್ಕಾಗಲ್ಲ, ಯಾಕಂದ್ರೆ ಅಂಟಲ್ವಾ, ಕಂಪ್ಲೀಟ್ ಆಗಿ ಸುತ್ಕೊಂಡು ಸತ್ತೋಗ್ಬಿಡುತ್ತೆ ಅಂದ್ಬಿಟ್ಟು ನಿಧಾನಕ್ಕೆ ತೆಗೆದು ಮೇಲೆ ಬಿಡ್ತಾರೆ. ಬಿಟ್ಟಾಗ ಬಿಟ್ಟಿದ ತಕ್ಷಣ ಅದು ಹಾರಕ್ಕಾಗತ್ತಾ? ಆಗಲ್ಲ. ಯಾಕೆ ಅಂದ್ರೆ ಆ ಜೇನ್ತುಪ್ಪದ ಅಂಟೆಲ್ಲ ಕಂಪ್ಲೀಟ್ ಆಗಿ ಆ ಕಾಲುಗಳಿಗೆ ರೆಕ್ಕೆಗಳಿಗೆಲ್ಲ ಸುತ್ತಿರುತ್ತೆ. ಆಗ ಅದು ಪೇಷನ್ಸ್ ಆಗಿ ವೇಟ್ ಮಾಡ್ಬೇಕು. ವೇಟ್ ಮಾಡಿ ಅದೆಲ್ಲ ಒಣಗಿದೆ ಅಂತ ಕನ್ಫರ್ಮ್ ಮಾಡ್ಕೊಂಡಿದ್ದಾದ್ಮೇಲೆ ಯಾರು ಅದನ್ನ ತುಳಿದಿಲ್ಲ ಅಂದ್ರೆ, ಯಾರು ಅದನ್ನ ಸಾಯಿಸಿಲ್ಲ ಅಂದ್ರೆ ಅವಾಗ ಅದು ನಿರಾಳವಾಗಿ ಆರೋಗ್ಬಹುದು. ಅದೇ ತರನೇ ನಾನಿವತ್ತಿಂದ ಒಳ್ಳೆಯವನಾಗ್ತೀನಿ, ಒಳ್ಳೆಯವಳಾಗ್ತೀವಿ, ಆಧ್ಯಾತ್ಮಿಕದಲ್ಲಿ ಬರ್ತೀವಿ ಅಂದಿದ ತಕ್ಷಣ ಅಷ್ಟ್ ಈಸಿ ಇರಲ್ಲ, ಆದ್ರೆ ಅಷ್ಟು ಕಷ್ಟನೂ ಇರಲ್ಲ. ಆ ನೊಣನ ಕಾಪಾಡಿದ್ಯಾರು? ಭಗವಂತ. ತುಳಿದೇ ಇರೋ ತರ ಕಾಪಾಡ್ಕೊಂಡಿದ್ಯಾರು? ಭಗವಂತ. ಅದೇ ತರ ನಾವೆಲ್ಲರೂನು ಭಗವಂತನ ದಾರಿಯಲ್ಲಿ ಆಧ್ಯಾತ್ಮಿಕದಲ್ಲಿ ಮುಂದುವರಿಬೇಕು ಅಂದ್ರೆ ಸಂಸಾರ, ಕರ್ಮ ಅನ್ನುವಂತಹ ಜೇನುತುಪ್ಪದಲ್ಲಿ ನಾವು ಬಿದ್ದಂಗೆ. ಅದನ್ನ ತೆಗೆದು ಫಸ್ಟು ನಾವು ಸ್ಪಿರಿಚುಯಾಲಿಟಿಗೆ ಬರ್ಬೇಕು ಅಂದಿದ ತಕ್ಷಣ ತೆಗೆದು ಹೊರಗಡೆ ಬಿಡ್ತಾರೆ. ಬಿಟ್ಟಿದಾದ್ಮೇಲೆ ಒದ್ದಾಡ್ತೀವಿ. ಅಂದ್ರೆ ಫ್ಯಾಮಿಲಿ, ಮನೆ, ಮಕ್ಕಳು, ಅಪ್ಪ, ಅಮ್ಮ, ಗಂಡ, ಹೆಂಡ್ತಿ, ಕಂಪ್ಲೀಟ್ ಇದರಲ್ಲಿ ಅದೆಲ್ಲ ಡಿಟ್ಯಾಚ್ ಮಾಡ್ಕೊಳಕ್ಕೆ ಒದ್ದಾಡ್ತೀವಿ. ಯಾಕೆ ಅಂದ್ರೆ ಮಧ್ಯ ಮಾರ್ಗದಲ್ಲಿರ್ಬೇಕು, ಈ ಸೊಸೈಟಿಲಿ ಇದೀವಿ, ಕೊನೆ ಉಸಿರಿರೋವರೆಗೂ ನಾವು ಅವ್ರ ಜೊತೆಲ್ಲೇ ಇರ್ಬೇಕು, ಡಿಟ್ಯಾಚ್ ಆಗಿರ್ಬೇಕು. ನಮ್ಮನ್ನ ಹೇಗ್ ನೋಡ್ತಾರೆ ಹೇಳಿ? ಇವ್ರೇನೋ ಧ್ಯಾನ ಮಾಡ್ತಾರೆ, ದೇವ್ರ ದಾರಿಲಿದ್ದಾರೆ, ಅವ್ರು ನಮ್ಗೆ ಒಗ್ಗಲ್ಲ ಅಂತಾರೆ. ಆಕ್ಚುಲಿ ನಾವು ತುಂಬಾ ಈಸಿ. ಯಾಕೆ ಅಂದ್ರೆ ಏನನ್ನು ಮನ್ಸಲ್ಲಿ ಇಟ್ಕೊಳ್ದಿರಾ ಕಂಪ್ಲೀಟ್ ಆಗಿ ಒಳ್ಳೆಯ ಹಾದಿ ಕಡೆಗೆ ಹೋಗ್ಬೇಕು ಅನ್ಕೊಂಡಿದೀವಿ. ನಾವು ಒಳ್ಳೆಯವರಲ್ಲ, ಆ ಹಾದಿಯಲ್ಲಿ ಪ್ರಯಾಣ ಮಾಡ್ಬೇಕು ಅನ್ಕೊಂಡಿದೀವಿ. ಸೊ ಈಗ ನಾವು ಯಾವ ಸ್ಥಿತಿಲಿ ಇರ್ತೀವಿ ಅಂದ್ರೆ, ಹೇಗೆ ಆ ನೊಣ ಕೈ ಕಾಲಲ್ಲಿರುವಂತಹ ಅಂಟಿಂದ ಒದ್ದಾಡ್ತಾ ಇರುತ್ತೋ ಆ ರೀತಿ ಒದ್ದಾಡ್ತಾ ಇರ್ತೀವಿ ನಾವು. ಕೊನೆಗೆ ನಮ್ಮಲ್ಲಿರುವಂತಹ ಗುಣಗಳನ್ನ ಚೇಂಜ್ ಮಾಡ್ಕೊಂಡು ಕರ್ಮಗಳನ್ನ ಕ್ಲಿಯರ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಕಂಪ್ಲೀಟ್ ಆಗಿ ಅದೆಲ್ಲ ಒಣಗಿದ್ದಾದ್ಮೇಲೆ ಕೊನೆಗೆ ನಾವು ಹಾರ್ತೀವಿ. ಅದು ಈ ಕ್ಷಣದಲ್ಲಿರಬಹುದು, ಈ ದಿನದಲ್ಲಿರಬಹುದು, ಅಥವಾ ಈ ಜನ್ಮದಲ್ಲೇ ಇರಬಹುದು. Thank you.